ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ನಾವು ತಿರುಗಿ ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ಮೋಸ ಹೋಗಬಾರದು. ಯಾವುದೇ ಕಾರಣಕ್ಕೂ ಒಬ್ಬ ಆತ್ಮಿಕ ವ್ಯಕ್ತಿ ಮೋಸಕ್ಕೆ ಒಳಗಾಗಬಾರ್ದು ನನ್ನ ಪ್ರಿಯರೇ. ಯಾಕಂದರೆ ಈ ಕೊನೆ ದಿವಸಗಳಲ್ಲಿ ಸೈತಾನನ ಮುಖ್ಯವಾದ ತಂತ್ರ ಏನಂದರೆ ದೇವಜನರನ್ನ, ಮುಖ್ಯವಾಗಿ ದೇವಜನರನ್ನ ನಾವು ಮತ್ತಾಯ ಇಪ್ಪತ್ನಾಲ್ಕನೇ ಅಧ್ಯಾಯದ ಇಪ್ಪತ್ನಾಲ್ಕನೇ ವಚನದಲ್ಲಿ ನಾವು ನೋಡಿಕೊಂಡಿವು, ಅನೇಕ ವಿಧವಾದಂಥ ಸುಳ್ಳುತನದಿಂದ ದೇವಜನರನ್ನ ಮೋಸಗೊಳಿಸುವಂಥ ಸಕಲ ವಿಧವಾದ ಕಾರ್ಯಗಳು ನಡೀತವೆ ಎಂಬುದಾಗಿ. ಈ ಕಾರಣ ನಮ್ಮಲ್ಲಿ ಯಾವುದಾದ್ರೂ ಮೋಸಕ್ಕೆ ಒಳಗಾಗುವಂಥ ಕ್ಷೇತ್ರಗಳು ಇದ್ದರೆ ಅವುಗಳಿಂದ ನಾವು ಬಹಳಷ್ಟು ದೂರವಾಗಿ ಬರುವುದಕ್ಕೆ ಮನಸ್ಸು ಮಾಡಬೇಕು ನನ್ನ ಪ್ರೇಯರ್. ನಮ್ಮಲ್ಲಿ ಲೋಕ ಸಂಬಂಧವಾದಂಥ ಯಾವುದಾದ್ರೂ ಜ್ಞಾನದ, ಲೋಕ ಸಂಬಂಧವಾಗಿ ನಾವು ಹೆಚ್ಚಿಸಿಕೊಳ್ಳುವಂಥ ಕ್ಷೇತ್ರಗಳು, ನಮ್ಮ ಎದೆಯಲ್ಲಿರುವಂಥ ಗರ್ವ, ನಮ್ಮಲ್ಲಿರುವಂಥ ಮಾತುಗಳು, ನಾವು ದೇವರ ವಾಕ್ಯವನ್ನು ಬಿಟ್ಟು ನಲಿಯ ನಡೆಯುವಂಥ ಸಂಗತಿಗಳು, ನಮ್ಮ ನಾಲಿಗೆ ಎಲ್ಲ ವಿಷಯಗಳಲ್ಲಿ ನಾವು ಸ್ವಲ್ಪ ಸ್ವಲ್ಪನಾಗಿ ನಾವು ಅಭ್ಯಾಸ ಮಾಡಿಕೊಂಡಿದ್ದೇವೆ ಪ್ರೇಯರ್. ಅವೆಲ್ಲವುಗಳನ್ನು ಲಕ್ಷ್ಯಕ್ಕೆ ತಂದುಕೊಂಡು ನಾವು ಯಾವುದೇ ಕಾರಣಕ್ಕೂ ಮೋಸಕ್ಕೆ ಒಳಗಾಗದಂತೆ ನಮ್ಮ ಜೀವಿತವನ್ನು ನಾವು ಕಾಪಾಡಿಕೊಳ್ಳುವುದು ಅತಿ ಪ್ರಾಮುಖ್ಯ ನನ್ನ ಪ್ರೇಯರ್. ಇಲ್ಲವಾಗಿದ್ದರೆ ನೀವು ಪವಿತ್ರಾತ್ಮನಿಗೆ ದೂರವಾದವರಾಗಿ ಆತ್ಮಿಕ ಜೀವಿತವನ್ನು ನಷ್ಟಕ್ಕೆ ಗುರಿ ಮಾಡಿಕೊಂಡು ನರಕದ ಸಂಗತಿಗಳಿಗೆ ಒಳಪಟ್ಟು ಜೀವಿಸ್ತೀರಿ ಎಂಬುದನ್ನು ನಾನು ನೇರವಾಗಿ ನಿಮಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಈ ಕಾರಣ ಯಾವ ವಿಷಯಗಳಲ್ಲಿ ನಾವು ಮೋಸಕ್ಕೆ ಒಳಗಾಗ್ತೇವೆ ಎಂಬುದನ್ನು ಆಲೋಚಿಸಿ ನಮ್ಮ ಹೆಜ್ಜೆಗಳನ್ನು ಇಡುವುದು ಅತಿ ಅಗತ್ಯವಾಗಿರುವಂಥ ಈ ದಿವಸ ನಾವು ನಮ್ಮ ಸಹವಾಸವನ್ನು ಪರೀಕ್ಷೆ ಮಾಡಿಕೊಳ್ಳುವುದು ಅತಿ ಅಗತ್ಯ ನನ್ನ ಪ್ರಿಯರೇ. ಎಷ್ಟೋ ದೇವ್ರ ಮಕ್ಕಳು ತಪ್ಪಾದಂಥ ಸಹವಾಸವನ್ನು ಮಾಡುವಂಥ, ತಪ್ಪಾದವರ ಜೊತೆಗೆ ಅವರು ಜೀವಿತವನ್ನು ಸಾಗಿಸುವುದಕ್ಕೆ ತಮ್ಮನ್ನು ಒಪ್ಪಿಸಿಕೊಡ್ತಾ ಇರ್ತಾರೆ. ಇದು ಅತಿ ಭಯಂಕರವಾದ ರೀತಿಯಲ್ಲಿ ಅವನನ್ನು ಮೋಸಕ್ಕೆ ಒಳಪಡಿಸ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನೀವು ಒಂದು ಕೊರಿಂಥ ಹದಿನೈದನೇ ಅಧ್ಯಾಯದ ಮೂವತ್ತ್ಮೂರನೇ ವಚನದಲ್ಲಿ ನೋಡುವಾಗ, ಮೋಸ ಹೋಗಬೇಡ್ರಿ, ದುಷ್ಟರ ಸಹವಾಸ ಸದಾಚಾರವನ್ನೇ ಕೆಡಿಸುತ್ತದೆ. ಪ್ರಿಯ ನನ್ನ ದೇವಜನ, ನಿನ್ನಲ್ಲಿರುವ ಆತ್ಮಿಕ ಜೀವಿತವನ್ನ ಪವಿತ್ರಾತ್ಮನ ನಡೆಸುವಿಕೆ ನಿನ್ನಲ್ಲಿ ಇಲ್ಲದೆ ನೀನು ಯಾವಾಗ ದುಷ್ಟರ ಸಹವಾಸ ಮಾಡ್ತೀಯೋ ಆಗಲೇ ನಿನ್ನ ಜೀವಿತವನ್ನ ನೀನು ನಷ್ಟಕ್ಕೆ ಗುರಿ ಮಾಡಿಕೊಳ್ತೀಯ ಎಂಬುದಾಗಿ ಸತ್ಯವೇದ ನೇರವಾಗಿ ನಮ್ಮ ಕೂಡ ಮಾತನಾಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ವಾಕ್ಯ ಇಷ್ಟು ನಮ್ಮನ್ನು ಎಚ್ಚರಿಸ್ತದೆ, ದುಷ್ಟರ ಮಾರ್ಗದಲ್ಲಿ ನಡೆಯಬೇಡ. ನೀವು ಜ್ಞಾನೋಕ್ತಿ ನಾಲ್ಕನೇ ಅಧ್ಯಾಯದ ಹದಿನಾಲ್ಕನೇ ವಚನದಲ್ಲಿ ನೋಡುವಾಗ, ದುಷ್ಟರ ಮಾರ್ಗದಲ್ಲಿ ಸೇರಿದರು ಕೆಟ್ಟವರ ದಾರಿಯಲ್ಲಿ ನಡೆಯಬೇಡ.
ಎಷ್ಟು ಕಡಾಖಂಡಿತವಾಗಿ ಕರ್ತನೆ ಅಲ್ಲಿ ನಮಗೆ ಹೇಳಿಕೊಡುವುದನ್ನು ನಾವು ನೋಡ್ಕೋತೇವೆ. ಯಾವಾಗ ಒಬ್ಬ ದುಷ್ಟರ ಸಹವಾಸ, ಕೇವಲ ಅವ್ರ ಜೊತೆಗೆ ನೀನು ಸಹವಾಸ ಮಾಡುವುದಕ್ಕೆ ಇದ್ದರೆ ನಿನ್ ನೀನು ಅವರಂತೆಯೇ ಆಗಿಬಿಡ್ತಿದೆ ಎಂಬುದಾಗಿ ಸಹ ಜ್ಞಾನೋಕ್ತಿ ಹದಿಮೂರನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಜ್ಞಾನಿಗಳ ಸಹವಾಸಿ ಜ್ಞಾನಿಯಾಗುವನು, ಜ್ಞಾನಹೀನರ ಒಡನಾಡಿ ಸಂಕಟ ಪಡುತ್ತಾನೆ. ಪ್ರಿಯರೇ, ಅವನಂತೆಯೇ ನಿನ್ನ ಜೀವಿತವಾಗಿಬಿಡ್ತದೆ, ಮೋಸಕ್ಕೆ ಒಳಗಾಗ್ಬಿಡ್ತಿ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೀವಿ. ಇನ್ನೊಂದು ವಾಕ್ಯವನ್ನು ಅಲ್ಲಿಯೇ ನಾವು ಇಪ್ಪತ್ತ ಎರಡನೇ ಜ್ಞಾನೋಕ್ತಿ ಇಪ್ಪತ್ತೆರಡನೇ ಅಧ್ಯಾಯದ ಇಪ್ಪತ್ತ ನಾಲ್ಕನೇ ವಚನದಿಂದ ನಾವು ನೋಡುವಾಗ ಅಲ್ಲಿಯೂ ಸಹ ಸೇಮ್ ನಮಗೆ ಒಂದು ಕರೆಯನ್ನು, ಕೋಪಿಷ್ಟನ ಸಂಗಡ ಸ್ನೇಹ ಬೆಳೆಸಬೇಡ, ಸಿಟ್ಟುಗಾರನ ಸಹವಾಸ ಮಾಡಬೇಡ, ಮಾಡಿದರೆ ಅವನ ದುರ್ನಡತೆಯನ್ನು ಅನುಸರಿಸಿ ನಿನ್ನ ಆತ್ಮವನ್ನು ಉರುಳಿಗೆ ಸಿಕ್ಕಿಸಿಕೊಳ್ತಿದೆ. ನೋಡಿಕೋ ಪ್ರಿಯರೇ, ಎಷ್ಟು ಖಂಡಿತವಾಗಿ ಪವಿತ್ರಾತ್ಮ ನಮಗೆ ಎಚ್ಚರಿಸಿ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಾವು ಬಹಳಷ್ಟು ಜಾಗೃತಿಯನ್ನು ವಹಿಸಬೇಕು. ಯಾವುದಾದ್ರೂ ದುಷ್ಟರ ಸಂಗತಿ, ಕತ್ತಲೆಗೆ ಸಂಬಂಧಪಟ್ಟ ಸಂಗತಿಗಳು ನಮ್ಮ ಮುಂದೆ ನಮ್ಮ ಎದುರಿಗೆ ಬಂದರೆ ಅವುಗಳಿಂದ ನಾವು ದೂರ ಓಡು ಹೋಗುವಂಥ ಜನರಾಗಿರ್ಬೇಕು ಪ್ರಿಯರೇ. ಯಾಕಂದರೆ ಪವಿತ್ರಾತ್ಮನು ಹೇಳ್ತಾರೆ, ಕತ್ತಲಿಗೂ ಬೆಳಕಿಗೂ ಸಂಬಂಧವೇನು? ದುಷ್ಟರಿಗೂ ದುಷ್ಟರ ಸಹವಾಸ ಅದು ಬಹಳ ಭಯಂಕರ, ಬೇಕಾಗಿಲ್ಲ ಎಂಬುದಾಗಿ ದೇವರ ವಾಕ್ಯ ನಮಗೆ ನೇರವಾಗಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಒಂದು ಸಣ್ಣ ದುಷ್ಟ ಸಹವಾಸ, ನೀವು ಒಂದು ವೇಳೆ ಲೋಟನ ಜೀವಿತವನ್ನು ನೋಡ್ರಿ, ಆತನು ಸೋದೋಮ್ ಗೊಮೋರವನ್ನು ಆತನು ಲಕ್ಷ್ಯ ಕೊಟ್ಟು ಅದರಲ್ಲಿ ತನ್ನ ಜೀವಿತವನ್ನು ಕಾಲ ಕಳೆಯುವುದಕ್ಕೆ ಹೋದಾಗ ಇಡೀ ಸೋದೋಮ್ ಗೊಮೋರ ಶಾಪಗ್ರಸ್ತ ಆತನ ಜೀವಿತವನ್ನು ಸಹ ಅದೇ ರೀತಿಯಲ್ಲಿ ಮಾಡಿಕೊಂಡನೆಂಬುದಾಗಿ ಸಹ ನಾವು ನೋಡಿಕೊಳ್ತೇವೆ. ಆ ರೀತಿಯಲ್ಲಿ ಅನೇಕ ಏಸಾವನನ್ನು ಸಹ ನಮ್ಮ ಮುಂದೆ ಒಂದು ದೊಡ್ಡ ಉದಾಹರಣೆಯಾಗಿ ಕೊಡಲ್ಪಟ್ಟಿದೆ. ಇಬ್ರಿಯರ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದ ಹದಿನಾರನೇ ಹದಿನೈದು ಹದಿನಾರನೇ ವಚನದಲ್ಲಿ, ನಿಮ್ಮಲ್ಲಿ ಯಾರಾದರೂ ದೇವರ ಕೃಪೆಗೆ ತಪ್ಪಿ ಹಿಂಜರಿಯದಂತೆ ಯಾವ ವಿಷಯವುಳ್ಳ ಬೇರು ನಿಮ್ಮಲ್ಲಿ ಚಿಗುರಿ ಅಸಮಾಧಾನವನ್ನು ಹುಟ್ಟಿಸಿ ಸಭೆಯವರನ್ನ ಕೆಡಿಸದಂತೆ ಯಾವ ಜಾರ್ನಾಗಲಿ ಏಸಾವನಂಥ ಪ್ರಾಪಂಚಿಕನಾಗಲಿ ನಿಮ್ಮಲ್ಲಿ ಇರದಂತೆ ಜಾಗ್ರತೆಯಿಂದ ನೋಡಿಕೊಳ್ಳ್ರಿ. ನೋಡ್ರಿ, ಅಲ್ಲಿ ಏಸ್ ಈ ಅಂಥವರ ಸಹವಾಸ ಅಂದರೆ ಪ್ರಾಪಂಚಿಕವಾದ ಸಂಗತಿಯಿಂದ ತುಂಬಲ್ಪಟ್ಟವರ ಸಹವಾಸದಿಂದ ಹೊರಗೆ ಬನ್ರಿ ಎಂಬುದಾಗಿ ಕರೆ ಕೊಡು. ಯಾಕಂದರೆ ಅವರು ಸಹವಾಸವನ್ನು ನಾವು ಮಾಡುವಾಗ ಅವರಂತೆಯೇ ದುರಾಶೆಗಳಿಂದ ನಾವು ತುಂಬಲ್ಪಡ್ತೇವೆ ಎಂಬುದಾಗಿ ಎರಡು ಪೇತ್ರ ಎರಡನೇ ಅಧ್ಯಾಯದ ಹದಿನೆಂಟನೇ ವಚನದಲ್ಲಿ ಹೇಳುವುದನ್ನು ನಾವು ನೋಡ್ಕೋತೇವೆ ಪ್ರಿಯರೇ. ಈ ಕಾರಣ ನಾವು ಬಹಳಷ್ಟು ಜಾಗೃತಿಯನ್ನು ವಹಿಸಿ ನಮ್ಮ ಜೀವಿತವನ್ನು ನಾವು ಬೆಳಕಿನ ಕಡೆಗೆ ನಡೆಸಬೇಕು. ಯಾವುದೇ ಕೆಟ್ಟರ ಸಹವಾಸವನ್ನು ಮಾಡದಂತೆ ಕೆಟ್ಟರ ಕೆಟ್ಟವರ ಸಹವಾಸದಿಂದ ಹೊರಗೆ ಬಂದು ನಮ್ಮ ಜೀವಿತವನ್ನು ಸತ್ಯಕ್ಕಾಗಿ ಕಳೆಯುವುದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಡೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.